ನಮಸ್ಕಾರ ಸ್ನೇಹಿತರೆ, Kannadadakali ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು Andaman ಮತ್ತು ನಿಕೋಬಾರ್ ದ್ವೀಪಗಳಿಗೆ ಹೋಗೋಣ. ಅಂದ್ರೆ ಅಲ್ಲಿನ ಬುಡಕಟ್ಟು ಜನಾಂಗಗಳ ಬಗ್ಗೆ ಮಾತಾಡೋಣ. ನಮ್ಮ ಹತ್ರ Andaman ಬುಡಕಟ್ಟುಗಳ ಏಕಾಂತ ಮತ್ತು ಸಂಪರ್ಕ ಅಂತ ಒಂದು ಮೂಲ ಇದೆ. ಇದರ ಆಧಾರದ ಮೇಲೆ ಆ ಸಮುದಾಯಗಳು ಹೊರಗಿನ ಪ್ರಪಂಚದ ಜೊತೆ ಹೇಗಿದ್ದಾರೆ, ಯಾಕೆ ಕೆಲವರು ದೂರಾನೇ ಇದ್ದಾರೆ, ಇದನ್ನೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಹ್ಮ್ ಖಂಡಿತ. ಇದು ತುಂಬಾ ಆಸಕ್ತಿಕರವಾದ ವಿಷಯ.
ಹಾಗಾದ್ರೆ ಮೊದಲು ಅತ್ಯಂತ ಪ್ರತ್ಯೇಕವಾಗಿರೋ, ಕೆಲವೊಮ್ಮೆ ಸ್ವಲ್ಪ ಆ, ಅಪಾಯಕಾರಿ ಅಂತ ಕೂಡ ಹೇಳಲಾಗುವ ಗುಂಪಿನಿಂದ ಶುರು ಮಾಡೋಣ್ವಾ? ಸೆಂಟಿನೆಲೀಸ್.
ಹೌದು, ಸೆಂಟಿನೆಲೀಸ್.
ಇವರು ಉತ್ತರ ಸೆಂಟಿನೆಲ್ ದ್ವೀಪದಲ್ಲಿ ವಾಸ ಮಾಡ್ತಾರಂತೆ. ಹೊರಗಿನ ಸಂಪರ್ಕ ಅಂದ್ರೆ ಅವರಿಗೆ ಆಗಿ ಬರಲ್ಲ, ತೀವ್ರ ವಿರೋಧ.
ಹ್ಮ್
ತಮ್ಮ ದ್ವೀಪ ಹತ್ರ ಬರೋರ್ ಮೇಲೆ ದಾಳಿ ಮಾಡಿದ ಉದಾಹರಣೆಗಳು ಇವೆ ಅಂತ ಮೂಲ ಹೇಳುತ್ತೆ. ಇಲ್ಲಿ ನಿಜವಾಗ್ಲೂ ಏನೋ ವಿಶೇಷ ಇದೆ.
ಖಂಡಿತ. ಅವರ ವಿಶೇಷತೆ ಅಂದ್ರೆ ಬಹುಶಃ ಜಗತ್ತಲ್ಲೇ ತಾವಾಗಿಯೇ ಪ್ರತ್ಯೇಕವಾಗಿ ಉಳಿದಿರೋ ಕೆಲವೇ ಕೆಲವು ಆಮ್, ಕೊನೆಯ ಬುಡಕಟ್ಟುಗಳಲ್ಲಿ ಇವರು ಒಂದಾಗಿರಬಹುದು.
ಓ.
ಈ ಪ್ರತ್ಯೇಕತೆ ಇದೆಯಲ್ಲ, ಅದೇ ಒಂದು ದೊಡ್ಡ ವಿಷಯ. ಅದಕ್ಕೆ ಭಾರತ ಸರ್ಕಾರ ಅವರಿಗೆ ರಕ್ಷಣೆ ಕೊಟ್ಟಿದೆ.
ಹ್ಮ್.
ಅಂದ್ರೆ ಉತ್ತರ ಸೆಂಟಿನೆಲ್ ದ್ವೀಪಕ್ಕೆ ಯಾರು ಯಾರೂ ಹೋಗೋ ಹಾಗಿಲ್ಲ, ನಿರ್ಬಂಧ ಇದೆ.
ಹಾಗಾದ್ರೆ ಯಾಕೆ ಈ ನಿರ್ಬಂಧ?
ಇದು ನೋಡಿ, ಎರಡು ಕಾರಣಕ್ಕೆ. ಒಂದು, ಆ ಬುಡಕಟ್ಟು ಜನರನ್ನ ರಕ್ಷಿಸೋಕೆ, ಮತ್ತೆ ಹೊರಗಿನವರನ್ನು ರಕ್ಷಿಸೋಕೆ.
ಹ್ಮ್. ಹೊರಗಿನವರನ್ನ? ಅದು ಹೇಗೆ?
ಹೌದು, ಯಾಕಂದ್ರೆ ಮೂಲದಲ್ಲಿ ಹೇಳಿರೋ ಹಾಗೆ ನಮ್ಮ ಸಾಮಾನ್ಯ ನೆಗಡಿ, ಕೆಮ್ಮು ಇದೆಯಲ್ಲ, ಅದಕ್ಕೆಲ್ಲ ಅವರಲ್ಲಿ ರೋಗ ನಿರೋಧಕ ಶಕ್ತಿ ಇಲ್ದಿರಬಹುದು.
ಹ್ಮ್. ಓ, ಹೌದು ಹೌದು.
ಸೊ ನಮ್ಮಿಂದ ಅವರಿಗೂ ಅಪಾಯ, ಅವರಿಂದ ನಮಗೂ ಏನಾದರೂ ಅನಿರೀಕ್ಷಿತ ಆ, ಸೋಂಕು ತಗೊಳ್ಬೋದು. ಅದಕ್ಕೆ ಈ ನಿಯಮ. ಇದು ತುಂಬಾ ಸೂಕ್ಷ್ಮವಾದ ಪರಿಸ್ಥಿತಿ.
ಹೌದು, ನಿಜಕ್ಕೂ ಯೋಚಿಸಬೇಕಾದ ವಿಷಯ. ಸರಿ, ಈಗ ಸೆಂಟಿನಲೀಸ್ಗೆ ಹೋಲಿಸಿದ್ರೆ ಜಾರಾವ ಬುಡಕಟ್ಟಿನ ಕತೆ ಸ್ವಲ್ಪ ಬೇರೆ ಅಲ್ವಾ?
ಹ್ಮ್
ಮೂಲದ ಪ್ರಕಾರ ಮೊದಮೊದಲು ಅವರು ಹೊರಗಿನವರನ್ನ ಕಂಡ್ರೆ ದ್ವೇಷ ಮಾಡ್ತಿದ್ರು, ವಿರೋಧಿಸ್ತಿದ್ರು ಅಂತ. ಆದ್ರೆ ಈಗೇನು ಪರಿಸ್ಥಿತಿ?
ಹೌದು, ಅಲ್ಲಿ ಒಂದು ಗಮನಾರ್ಹ ಬದಲಾವಣೆ ಆಗಿದೆ ಅಂತ ಹೇಳ್ಬೋದು.
ಹೌದಾ?
ಹೌದು, ಮೂಲದ ಪ್ರಕಾರ ಕೆಲವು ಜಾರಾವ ಸಮುದಾಯಗಳು ಇನ್ನೂ ಸ್ವಲ್ಪ ಮಟ್ಟಿಗೆ ಪ್ರತ್ಯೇಕವಾಗೇ ಇದ್ದಾರೆ, ತಮ್ಮ ಪಾಡಿಗೆ ತಾವು. ಆದರೆ ಇನ್ನು ಕೆಲವರು ಎನ್ಜಿಒಗಳು, ಅಂದ್ರೆ ಸರ್ಕಾರೇತರ ಸಂಸ್ಥೆಗಳು ಮತ್ತೆ ಸರ್ಕಾರದ ಕೆಲವು ಕಾರ್ಯಕ್ರಮಗಳ ಮೂಲಕ ಹೊರಗಿನ ಪ್ರಪಂಚದ ಜೊತೆ ಸಂಪರ್ಕಕ್ಕೆ ಬಂದಿದ್ದಾರೆ, ತೊಡಗಿಸಿಕೊಂಡಿದ್ದಾರೆ ಕೂಡ.
ಓ, ಹಾಗಾದ್ರೆ ಅವರಲ್ಲೇ ವ್ಯತ್ಯಾಸ ಇದೆಯಾ?
ಖಂಡಿತ. ಇದು ತೋರಿಸುತ್ತೆ ನೋಡಿ, ಸಂಪರ್ಕ ಅನ್ನೋದು ಒಂದೇ ಥರ ಅಲ್ಲ. ಸಂಪೂರ್ಣ ದೂರ ಇರೋದ್ರಿಂದ ಹಿಡಿದು ಸ್ವಲ್ಪ ಸ್ವಲ್ಪ ಬೆರೆಯೋದು, ಆಮೇಲೆ ಕೆಲವೊಮ್ಮೆ ಅನಿರೀಕ್ಷಿತವಾಗಿ ಸಂಪರ್ಕಕ್ಕೆ ಬರೋದು, ಹೀಗೆ ಬೇರೆ ಬೇರೆ ರೀತಿ ಇರ್ಬೋದು.
ಇದು ನಿಜಕ್ಕೂ ಕುತೂಹಲಕಾರಿ.
ಖಂಡಿತ. ಇದನ್ನ ಇನ್ನೂ ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ ಬೇರೆ ಬುಡಕಟ್ಟುಗಳ ಅನುಭವಗಳೂ ಬೇರೆ ಬೇರೆನೆ.
ಉದಾಹರಣೆಗೆ ಗ್ರೇಟ್ ಅಂಡಮಾನೀಸ್.
ಹ್ಮ್ ಅವರ ಬಗ್ಗೆ ಏನ್ ಹೇಳುತ್ತೆ ಮೂಲ?
ಅವರು ಹೊರಗಿನವರ ಜೊತೆ ಅತಿ ಹೆಚ್ಚು ಸಂಪರ್ಕಕ್ಕೆ ಬಂದವರು. ಆದರೆ ಇಲ್ಲಿ ಒಂದು ದುರಂತ ಇದೆ. ಮೂಲ ಇದನ್ನ ಸ್ಪಷ್ಟವಾಗಿ ಹೇಳುತ್ತೆ.
ಏನು?
ಈ ಸಂಪರ್ಕದ ಕೆಟ್ಟ ಪರಿಣಾಮ ಅಂದ್ರೆ ಹೊರಗಿನಿಂದ ಬಂದ ರೋಗಗಳು, ಆಮೇಲೆ ಬೇರೆ ಬೇರೆ ಕಾರಣಗಳಿಂದ ಅವರ ಜನಸಂಖ್ಯೆ ತೀರ ಅಂದ್ರೆ ತೀರಾ ಕಡಿಮೆ ಆಗೋಯ್ತು, ಬಹುತೇಕ ನಾಶವಾಗೋ ಹಂತಕ್ಕೆ.
ಅಯ್ಯಯ್ಯೋ, ಹಾಗಾದ್ರೆ ಸಂಪರ್ಕ ಅವರಿಗೆ ಮಾರಕವಾಯಿತಾ?
ಹೌದು, ಇದೊಂದು ಎಚ್ಚರಿಕೆ ಗಂಟೆ ಇದ್ದ ಹಾಗೆ. ಸಂಪರ್ಕ ಅನ್ನೋದು ಯಾವಾಗಲೂ ಒಳ್ಳೇದೇ ತರುತ್ತೆ ಅಂತ ಹೇಳೋಕ್ಕಾಗಲ್ಲ.
ನಿಜಕ್ಕೂ ಬೇಸರದ ಸಂಗತಿ ಇದು. ಬೇರೆ ಬುಡಕಟ್ಟುಗಳ ಬಗ್ಗೆ ಏನಾದ್ರೂ ಇದೆಯಾ?
ಇದೆ. ಓಂಗೆ ಬುಡಕಟ್ಟಿನ ಬಗ್ಗೆ ಹೇಳುತ್ತೆ. ಅವರಲ್ಲಿ ಕೆಲವು ಸದಸ್ಯರು ಹೊರಗಿನವರ ಜೊತೆ ಮಾತಾಡೋಕೆ, ಸಂವಹನ ಮಾಡೋಕೆ ಸ್ವಲ್ಪ ಇಷ್ಟಪಟ್ಟಿದ್ದಾರೆ ಅಂತ.
ಹ್ಮ್
ಹಾಗೇನೆ ಗ್ರೇಟ್ ನಿಕೋಬಾರ್ ದ್ವೀಪದಲ್ಲಿ ಶೋಂಪೆನ್ ಅಂತೆ ಒಂದು ಬುಡಕಟ್ಟು ಇದೆ. ಅವರು ತಮ್ಮದೇ ಆದ ವಿಶಿಷ್ಟ ಸಂಸ್ಕೃತಿ, ಭಾಷೆ, ಸಂಪ್ರದಾಯಗಳಿಗೆ ಹೆಸರುವಾಸಿ. ಅವರ ಸಂಪರ್ಕದ ಮಟ್ಟ ಕೂಡ ಬೇರೆನೇ.
ಓ.
ಸೊ ಒಟ್ನಲ್ಲಿ ಹೇಳೋದಾದ್ರೆ ಈ ದ್ವೀಪಗಳಲ್ಲಿ ಸಂಪರ್ಕ ಅನ್ನೋದು ಒಂದೇ ರೀತಿ ಇಲ್ಲ. ಪ್ರತಿಯೊಂದು ಬುಡಕಟ್ಟಿನ ಕಥೆ, ಅವರ ಅನುಭವ ತುಂಬಾನೇ ಬೇರೆ ಬೇರೆ.
ಹಾಗಾದ್ರೆ ಇದೆಲ್ಲದರ ಒಟ್ಟಾರೆ ಚಿತ್ರಣ ಏನು? ಈ ಮೂಲದಿಂದ ನಾವೇನ್ ಮುಖ್ಯವಾಗಿ ತಿಳಿದುಕೊಳ್ಬಹುದು?
ಮುಖ್ಯವಾಗಿ ನಾವು ನೋಡೋದು ಅಂದ್ರೆ Andaman ಬುಡಕಟ್ಟುಗಳು ಒಂದು ಆ, ರೋಚಕವಾದ ವ್ಯಾಪ್ತಿಯನ್ನು ತೋರಿಸ್ತಾರೆ. ಒಂದು ಕಡೆ ಸೆಂಟಿನೆಲಿಸ್ತರ ಸಂಪೂರ್ಣ ಪ್ರತ್ಯಕ್ಷತೆ, ಇನ್ನೊಂದು ಕಡೆ ಜಾರವ, ಓಂಗೆ, ಗ್ರೇಟ್ ಅಂಡಮಾನೀಸ್ ಇವರಲ್ಲಿ ಬೇರೆ ಬೇರೆ ಹಂತದ ಸಂವಹನ, ಹೊಂದಾಣಿಕೆ, ಕೆಲವೊಮ್ಮೆ ಅದರ ಕೆಟ್ಟ ಪರಿಣಾಮಗಳು ಇವೆ.
ಹೌದು.
ಇಲ್ಲಿ ಮುಖ್ಯವಾಗಿ ಕಾಣೋ ಸಂಘರ್ಷ ಅಂದ್ರೆ ಒಂದು ಕಡೆ ಅವರ ವಿಶಿಷ್ಟ ಸಂಸ್ಕೃತಿ, ಜೀವನ ವಿಧಾನವನ್ನ ಉಳಿಸ್ಕೊಳ್ಳೋದು, ಇನ್ನೊಂದು ಕಡೆ ಹೊರಗಿನ ಪ್ರಪಂಚದ ಸಂಪರ್ಕದಿಂದ ಬರೋ ಒತ್ತಡಗಳು, ಬದಲಾವಣೆಗಳು, ಕೆಲವೊಮ್ಮೆ ಅಪಾಯಗಳು, ಇದನ್ನು ಎದುರಿಸೋದು.
ಹೌದು, ಈ ಸಂಘರ್ಷವನ್ನು ಮೂಲದಲ್ಲಿ ಚೆನ್ನಾಗಿ ಗುರ್ತಿಸ್ತಿದ್ದಾರೆ.
ಹೌದು. ಈಗ ಕೇಳುಗರು ಯೋಚನೆ ಮಾಡಕ್ಕೆ ಇಲ್ಲೊಂದು ಮುಖ್ಯವಾದ ವಿಷಯ ಇದೆ.
ಏನು ಹೇಳಿ?
ಈ ರೀತಿ ಪ್ರತ್ಯೇಕವಾಗಿರೋ ಅಥವಾ ಅರೆ ಪ್ರತ್ಯೇಕವಾಗಿರೋ ಸ್ಥಳೀಯ ಸಮುದಾಯಗಳು ಮತ್ತೆ ನಮ್ಮ ಆಧುನಿಕ ಜಗತ್ತು, ಇದರ ನಡುವಿನ ಸಂಬಂಧ ಇದೆಯಲ್ಲ, ಅದರಲ್ಲಿ ತುಂಬ ನೈತಿಕ ಗೊಂದಲಗಳಿವೆ, ಸವಾಲುಗಳಿವೆ.
ಹ್ಮ್ ನಿಜ.
ಅವರ ಸಂಸ್ಕೃತಿಯನ್ನ, ಅವರ ಸ್ವಾಯತ್ತತೆಯನ್ನ ಗೌರವಿಸೋದು ಹೇಗೆ? ಅವರ ಒಳಿತನ್ನ ಕಾಪಾಡೋದು ಹೇಗೆ? ಹೊರಗುವರನ ಹಸ್ತಕ್ಷೇಪ ಇಲ್ಲದೆ ಅವರ ಜೀವನವನ್ನ ಅವರೇ ನಿರ್ಧರಿಸೋ ಹಕ್ಕನ್ನ ಕಾಪಾಡೋದು ಹೇಗೆ?
ಹೌದು.
ಮೂಲದಲ್ಲಿ ಈ ಸಂಕೀರ್ಣತೆಯನ್ನೇ ಚೆನ್ನಾಗಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ರಕ್ಷಣೆ ಅಂದ್ರೆ ನಿಜವಾಗ್ಲೂ ಏನು? ಇದಕ್ಕೆ ಸುಲಭವಾದ ಉತ್ತರ ಇಲ್ಲ, ಆದರೆ ಇದು ನಾವು ಕೇಳ್ಕೊಳ್ಳೇಬೇಕಾದ ಬಹಳ ಮುಖ್ಯವಾದ ಪ್ರಶ್ನೆ ಅಲ್ವ?
ನಿಮ್ಗೆ ಈ ಮಾಹಿತಿ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.